ಇದು ಚಿಕ್ಕಬಸ್ಲೆ ಬೀಚ್ ಅಂತೇಳಿ ಒಂದು 4 ಕಿಲೋಮೀಟ್ರ್ ಮುರುಡೇಶ್ವರದಿಂದ ಆಗುತ್ತೆ.
ಈಗ ಅಲ್ಲಿ ಫುಲ್ಲು ದೂರದಲ್ಲಿ ಮೀನಿನ ಬಲೆ ಹಾಕಿದ್ದಾರೆ, ಬಲೆ ಎಳಿತಾ ಇದ್ದಾರೆ. ಅಲ್ಲಿಗೆ ಹೋಗೋಣ ಬನ್ನಿ, ಏನು ಮಾಡ್ತಿದ್ದಾರೆ, ಎಷ್ಟು ಮೀನು ಸಿಗ್ತಿದ್ದಾವೆ ನೋಡೋಣ.
ನೋಡೋಣ, ಅವ್ರಿಗೆ ಕರೆದು ಮಾತಾಡಿಸ್ತೀನಿ, ಏನಂತ ಹೇಳ್ತಾರೆ, ಏನು ಇನ್ಫಾರ್ಮೇಷನ್ ಕೊಡ್ತಾರೆ, ಯಾವ ಥರ ಬಲೆ ಹಾಕ್ತಿದ್ದಾರೆ ಅಂತ. ನೋಡಿ, ಇವರು 1000ದಿಂದ 1200 ಅಡಿಯಿಂದ ಮುಂದೆ ಹಾಕಿರ್ತಾರಂತೆ ಬಲೆ ಇದು. ಅದನ್ನು ಮತ್ತೆ ಅರ್ಧ ಗಂಟೆ ಬಿಟ್ಟು ಇದೇ ಥರ ಎಳಿತಾ ಇರ್ತಾರಂತೆ. ನಾವು ಅವ್ರಿಗೆ
കടലമ്മ കരഞ്ഞല്ലേ പെറ്റത്, കണ്ണീരെല്ലാം അവളല്ലേ.
ಹಾಂ, ಇವಾಗ ಬಲೆ ಸಿಕ್ತು ಅನಿಸುತ್ತೆ, ಇವಾಗ ತಗೊಂಬರ್ತಾರೆ, ನೋಡೋಣ ಅದರಲ್ಲಿ ಏನೇನು ಇರುತ್ತೆ, ಏನು ಮೀನು ಸಿಕ್ಕಿ. ಅಷ್ಟು ದೊಡ್ಡ ಬಲೆ ಏನಲ್ಲ, ಬಿಡಿಸ್ತಾ ಇದ್ದಾರೆ ನೋಡಿ. ಬಲೆ ಚಿಕ್ಕದೇ ಇದು. ನೋಡಿ, ಒಂದು ಸೀಗಡಿ ಸಿಕ್ಕಿದೆ, ಸೀಗಡಿ, ದೊಡ್ಡ ಸೀಗಡಿ. ನೋಡಿ ನೋಡಿ, ಪಾಪ ಅಷ್ಟೊತ್ತಿಂದ ಅವ್ರು ಬಲೆ ಹಾಕಿ ಎಲ್ಲ ಕಷ್ಟಪಟ್ಟಿದ್ದಕ್ಕೆ ಸಿಕ್ಕಿದ್ದಿಷ್ಟೇ. ಪಾಪ ಎಷ್ಟು ಕಷ್ಟ ನೋಡಿ.